ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಗ್ರಾಮ್ಯ ಮತ್ತು ಗ್ರಾಂಥಿಕ ಪದಗಳ ಪಟ್ಟಿಯನ್ನು ನೋಡೋಣ. ಈ ಒಂದು ಸಂಗ್ರಹ ನಿಮಗೆ ಈಗ ಮುಂದೆ ಬರ್ತಾ ಇರುವಂತಹ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಇದರ ಕಡ್ಡಾಯ ಕನ್ನಡ ಪತ್ರಿಕೆಗೆ ಹೆಲ್ಪ್ ಆಗುತ್ತೆ. ಅಲ್ಲಿ ನಿಮಗೆ 2ರಿಂದ 3 ಅಂಕಗಳಿಗೆ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇದೆ. ಈಗ ಆಲ್ರೆಡಿ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆಧರಿಸಿ ನಾನು ಹೇಳ್ತಾ ಇರೋದು. ಕಳೆದ ಬಾರಿ 3 ಅಂಕಗಳ ಪ್ರಶ್ನೆಯನ್ನು ಕೇಳಿದರು. ಸೊ ಈಗ ನಿಮಗೆ 29ನೇ ತಾರೀಕಿಗೆ ಎಕ್ಸಾಮ್ ಇದೆ. ಸೊ ಅಲ್ಲೂ ಕೂಡ ಕೇಳುವಂತಹ ಸಾಧ್ಯತೆ ಇದೆ. ಅನಂತರ GPSTR third paper Kannada ಏನಿದೆ, ಅಲ್ಲಿ ನಮಗೆ 2 ಅಂಕಗಳಿಗೆ ಕೇಳ್ತಾರೆ. ಜೊತೆಗೆ GPSTR ಮೊದಲ ಪತ್ರಿಕೆಯಲ್ಲೂ ಕೂಡ 25 ಅಂಕಗಳಿಗೆ ಕನ್ನಡ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಅಲ್ಲೂ ಕೂಡ ನಮಗೆ 1 ಅಂಕಕ್ಕೆ ಕೇಳುವಂಥ ಸಾಧ್ಯತೆ ಇದೆ. ಓಕೆ, ಗ್ರಾಮ್ಯ ಭಾಷೆಯಲ್ಲಿ ಕೊಟ್ಟಿರ್ತಾರೆ, ಅದನ್ನು ನಾವು ಗ್ರಾಂಥಿಕ ರೂಪವನ್ನು ಉತ್ತರವಾಗಿ ಆಯ್ಕೆ ಮಾಡಬೇಕಾಗತ್ತೆ. ಸೊ ಇಲ್ಲಿ ಗ್ರಾಮ್ಯ ಪದಗಳು ಮತ್ತು ಗ್ರಾಂಥಿಕ ಪದಗಳನ್ನು ನಾನು ಪಟ್ಟಿ ಮಾಡಿದ್ದೀನಿ. ಗ್ರಾಮ್ಯ ಪದಗಳ ಪಟ್ಟಿ ಒಂದು ಕಡೆ ಇದೆ, ಗ್ರಾಂಥಿಕ ಪದಗಳನ್ನು ನೋಡ್ತಾ ಹೋಗಿ. ನಮಗೆ ಗ್ರಾಮ್ಯ ಪದವನ್ನು ಕೊಟ್ಟು ಅದರ ಗ್ರಾಂಥಿಕ ರೂಪವನ್ನು ಆಯ್ಕೆ ಮಾಡೋದಕ್ಕೆ ಕೊಟ್ಟಿರ್ತಾರೆ. ಓಕೆ, ಸೊ ಒಂದನೇದು ಗ್ವಾಡಿ ಅಂತ ಇದೆ. ಗ್ವಾಡಿ ಇದು ಗ್ರಾಮ್ಯ ಪದ. ನಾವು ಗ್ರಾಂಥಿಕವಾಗಿ ಹೇಳೋದಾದರೆ ಅದನ್ನು ಗೋಡೆ ಅಂತ ಹೇಳ್ತೀವಿ. ಒಳಗ ಅಂತ ಅಂದರೆ ಒಳಗೆ, ಕ್ವಾಟಿ ಅಂತ ಅಂದರೆ ಕೋಟೆ, ಸೊಸಿ ಅಂತ ಅಂದರೆ ಸೊಸೆ, ಮ್ಯಾಲ ಅಂತ ಕೊಟ್ಟಿರ್ತಾರೆ, ಅದಕ್ಕೆ ಗ್ರಾಂಥಿಕ ರೂಪ ಮೇಲೆ. ನೆಪ್ಪಾಯಿತು ಅಂತ ಅಂದರೆ ನೆನಪಾಯಿತು, ಐತಿ ಅಂತ ಅಂದರೆ ಇದೆ ಅಂತ ಅರ್ಥ. ಓಕೆ, ಗ್ರಾಮ್ಯ ಪದ ಅಂದರೆ ನಾವು ಹಳ್ಳಿ ಭಾಷೆಯಲ್ಲಿ ಬಳಸುವಂತಹ ಪದಗಳನ್ನು ಗ್ರಾಮ್ಯ ಪದಗಳು ಅಂತ ಹೇಳ್ತೀವಿ. ಇನ್ನು ಪುಸ್ತಕ ರೂಪದಲ್ಲಿ ಇರುವಂತಹದ್ದನ್ನು ಗ್ರಾಂಥಿಕ ರೂಪ ಅಂತ ಹೇಳೋದು. ಸೊ ಅಮಾವಾಸ್ಯೆ ಅಂತ ನಾವು ಗ್ರಾಮ್ಯ ಪದಗಳಲ್ಲಿ ಹೇಳಿದರೆ ಅದನ್ನು ಗ್ರಾಂಥಿಕವಾಗಿ ಹೇಳೋದಾದರೆ ಅಮಾವಾಸ್ಯೆ ಅಂತ ಹೇಳ್ತೀವಿ. ಹುಣ್ಮೆ ಅಂತ ಅಂದರೆ ಹುಣ್ಣಿಮೆ, ಸಕ್ಕಾರಿ ಅಂತಂದರೆ ಸಕ್ಕರೆ, ಮ್ಯಾಗ ಅಂತ ಅಂದರೆ ಮೇಲೆ, ಇಸವಾಸ ಅಂದರೆ ವಿಶ್ವಾಸ. ಓಕೆ, ಇಸ್ವಾಸ ಅಂದರೆ ವಿಶ್ವಾಸ. ಇದು ಆಲ್ರೆಡಿ ಕೇಳಿದ್ದಾರೆ, ಕಳೆದ ಬಾರಿ ಕೇಳಿದ್ದಾರೆ ಇದನ್ನು. ಹಿಂಗ ಅಂತ ಅಂದರೆ ಹೀಗೆ, ಜನ್ಮ ಅಂತ ಅಂದರೆ ಜನ್ಮ, ಹುಂಚಿ ಮರ ಅಂತ ಅಂದರೆ ಹುಣಸೆ ಮರ. ಹುಣಸೆ ಮರವನ್ನು ನಾವು ಗ್ರಾಮ್ಯ ಪದಗಳಲ್ಲಿ ಹೇಳೋದಾದರೆ ಗ್ರಾಮ್ಯ ಭಾಷೆಯಲ್ಲಿ ಹುಂಚಿ ಮರ ಅಂತ ಹೇಳ್ತೀವಿ. ಶಾಣ್ಯ ಅಂತ ಅಂದರೆ ಜಾಣ, ಕಳುವ್ಯಾರೆ ಅಂದರೆ ಕಳುಹಿಸಿದ್ದಾರೆ, ಮಾಡಿಯಾರೆ ಅಂತ ಅಂದರೆ ಮಾಡಿದ್ದಾರೆ. ನೆಕ್ಸ್ಟ್ ಬ್ಯಾಡ ಅಂತ ಅಂದರೆ ಬೇಡ, ಚಂದೈತಿ ಅಂತಂದರೆ ಚೆನ್ನಾಗಿದೆ, ಕುಣಿದ ಹಂಗ ಅಂದರೆ ಕುಣಿದ ಹಾಗೆ, ಇಲ್ದ ಹಂಗ ಅಂದರೆ ಇಲ್ಲದ ಹಾಗೆ, ತಿರಿ ತಿರುವಿ ಅಂದರೆ ತಿರುಗಿ ತಿರುಗಿ. ಓಕೆ, ತಿರಿ ತಿರುವಿ ಅಂದರೆ ತಿರುಗಿ ತಿರುಗಿ, ನಿಲ್ಲಿಸು ಅಂತ ಅಂದರೆ ನಿಲ್ಲಿಸು, ಕಳಿಸು ಅಂತ ಅಂದರೆ ಕಳುಹಿಸು, ಬ್ಯಾರಿ ಅಂತ ಅಂದರೆ ಬೇರೆ, ಮಾರಿ ಅಂತ ಅಂದರೆ ಮೋರೆ, ಮುಖ ಅಂತ ಹೇಳ್ತೀವಿ. ಮಾರಿ ಅಂದರೆ ಮೋರೆ, ಸುಳಿದಾವ ಅಂದರೆ ಸುಳಿದವು, ಉಂಡೋಗು ಅಂದರೆ ಊಟ ಮಾಡಿ ಹೋಗು ಅನ್ನೋದಕ್ಕೆ ಉಂಡು ಹೋಗು ಅಂತ ನಾವು ಗ್ರಾಮ್ಯ ಭಾಷೆಯಲ್ಲಿ ಹೇಳೋದು. ಆನಂತರ ಎಲ್ಲಿ ಹೋದರು, ಎಲ್ಲಿ ಹೋದರು ಅಂದರೆ ಎಲ್ಲಿಗೆ ಹೋದರು ಅನ್ನೋದು ಗ್ರಾಂಥಿಕ ರೂಪ. ಸಿಕ್ಲಿ ಅಂದರೆ ಸಿಕ್ಕಲಿ, ಹತ್ತಿರ ಅಂದರೆ ಹತ್ತಿರ, ಹೋಗ್ಯಾವು ಅಂತ ಅಂದರೆ ಹೋಗಿವೆಯೋ, ಹಾಂಗ ಅಂದರೆ ಹಾಗೆ, ಬಂದರೆ ಅಂದರೆ ಬಂದರೆ ಅಂತ ನಾವು ಗ್ರಾಂಥಿಕವಾಗಿ ಹೇಳ್ತೀವಿ. ಬ್ಯಾಳಿ ಅಂತ ಅಂದರೆ ಬೇಳೆ, ನಿಂದ್ರು ಅಂದರೆ ನಿಲ್ಲು ಅಂತ ಅರ್ಥ, ಕುಂದ್ರು ಅಂದರೆ ಕುಳಿತುಕೋ, ಏನೈತಿ ಅಂತ ಅಂದರೆ ಏನಿದೆ, ಸೌಕಾರ ಅಂದರೆ ಸಾಹುಕಾರ, ಮಾಡ್ಯಾರೆ ಅಂದರೆ ಮಾಡಿದ್ದಾರೆ, ಹೋಗ್ಯಾರೆ ಅಂದರೆ ಹೋಗಿದ್ದಾರೆ, ಬರ್ತಾರ ಅಂದರೆ ಬರುತ್ತಾರೆ, ಬಾಳ ಅಂದರೆ ಬಹಳ. ಓಕೆ, ಬರಬೇಡ ಅಂದರೆ ಬರಬೇಡ ಅಂತ ನಾವು ಗ್ರಾಂಥಿಕವಾಗಿ ಹೇಳೋದು. ಬರಬೇಡ ಅಂತ ಗ್ರಾಮ್ಯವಾಗಿ ಹೇಳಿದರೆ ಬರಬೇಡ ಅಂತ ನಾವು ಗ್ರಾಂಥಿಕವಾಗಿ ಹೇಳ್ತೀವಿ. ಚಂದಿಲ್ಲ ಅಂತ ಅಂದರೆ ಚೆನ್ನಾಗಿಲ್ಲ, ದುಡ್ಡು ಅಂದರೆ ಹಣ, ವಸಿ ಅಂದರೆ ಸ್ವಲ್ಪ ಅಂತ ಅರ್ಥ. ಆನಂತರ ಲಘೂನ ಅಂತ ಅಂದರೆ ಬೇಗನೆ, ಬಾಜು ಮನೆ ಅಂದರೆ ಪಕ್ಕದ ಮನೆ, ಪಕ್ಕದ ಮನೆ. ಅನಂತರ ನಮ್ದು ಯಾವತ್ತು ಅಂದರೆ ನಮ್ಮದು ಯಾವತ್ತು ಅಥವಾ ನಮ್ಮದು ಯಾವಾಗ ಅಂತ ಅರ್ಥ. ಇಲ್ಲದ ಹಂಗ ಅಂದರೆ ಇಲ್ಲದ ಹಾಗೆ, ತಿಂತಾರೆ ಅಂದರೆ ತಿನ್ನುತ್ತಾರೆ, ಬೈತಾರೆ ಅಂತ ಅಂದರೆ ಬೈಯುತ್ತಾರೆ, ಬೈಬೇಡ ಅಂದರೆ ಬೈಯಬೇಡ ಅಂತ ಗ್ರಾಂಥಿಕ ರೂಪದಲ್ಲಿ ಹೇಳ್ತೀವಿ. ಓಕೆ, ಇನ್ನು ಕೆಲವೊಂದಿಷ್ಟು ಪದಗಳನ್ನು ನೋಡೋಣ. ಇಲ್ಲಿ ಒಟ್ಟು 55 ಪದಗಳ ಸಂಗ್ರಹ ಇದೆ. ಇನ್ನು ಕೆಲವೊಂದಿಷ್ಟು ಪದಗಳಿದೆ, ಒಂದು ನಿಮಿಷ. ಇಲ್ಲಿ ಆಡು ಪದವನ್ನು ಗ್ರಂಥಸ್ಥ ಭಾಷೆಯಲ್ಲಿ ಬರೆಯುವುದು ಅಂತ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಇರ್ತವೆ ಅಂದರೆ ಇರುತ್ತವೆ, ಕಳಿಸ್ತಿರ್ಲಿಲ್ಲ ಅಂದರೆ ಕಳಿಸುತ್ತಿರಲಿಲ್ಲ, ಕುತ್ಕೊಂಡು ಅಂದರೆ ಕುಳಿತುಕೊಂಡು, ಹುಡ್ಕೊಂಡು ಅಂದರೆ ಹುಡುಕಿಕೊಂಡು, ಹೋಗ್ಲಿ ಅಂತ ಅಂದರೆ ಹೋಗಲಿ, ಓಡಿಸ್ತಾರೆ ಅಂದರೆ ಓಡಿಸುತ್ತಾರೆ, ಹೋಗ್ತದೆ ಅಂತ ಅಂದರೆ ಹೋಗುತ್ತದೆ, ಮಾಡ್ತಾರೆ ಅಂತ ಅಂದರೆ ಮಾಡುತ್ತಾರೆ, ಹೊತ್ಕೊಂಡು ಅಂದರೆ ಹೊತ್ತುಕೊಂಡು, ಕಿತ್ಕೊಂಡು ಅಂತ ಅಂದರೆ ಕಿತ್ತುಕೊಂಡು, ಹೋದರು ಅನ್ನೋದಂದರೆ ಆದರೆ ಹೋದರು ಅಂತ ಹೇಳ್ತೀವಿ, ಹೋದರು ಅಂತ ಅಂದರೆ ಹೋದರು, ಐತಿ ಅಂದರೆ ಇದೆ. ಓಕೆ, ಸೊ ನೆಕ್ಸ್ಟು ಇಟ್ಕೊಂಡಿರ್ತಾರೆ ಅಂತಂದರೆ ಇಟ್ಟುಕೊಂಡಿರುತ್ತಾರೆ, ಎಷ್ಟೊತ್ತಾದರೂ ಅಂತಂದರೆ ಎಷ್ಟು ಹೊತ್ತಾದರೂ, ಎಷ್ಟು ಹೊತ್ತಾದರೂ, ಹಿಡ್ಕೊಂಡು ಅಂದರೆ ಹಿಡಿದುಕೊಂಡು, ಮಾತುಗಳು ಅಂದರೆ ಮಾತುಗಳು. ಓಕೆ, ಮಾತುಗಳು. ಹೋಗ್ತಿರೋದು ಅಂದರೆ ಹೋಗುತ್ತಾ ಇರುವುದು, ಹಸ್ಕೊಂಡು ಅಂದರೆ ಹಸಿದುಕೊಂಡು, ಬರ್ತದೆ ಅಂದರೆ ಬರುತ್ತದೆ, ಮಲ್ಕೊಂಡು ಅಂದರೆ ಮಲಗಿಕೊಂಡು, ಬರ್ಕೊಂಡು ಅಂದರೆ ಬರೆದುಕೊಂಡು, ಬಂದರು ಅಂತ ಅಂದರೆ ಬಂದರು, ಬಂದು ಹೋದರು ಅಂದರೆ ಬಂದು ಹೋದರು ಅಂತ ಇದೆ. ಸೊ ಇದಿಷ್ಟು ಗ್ರಾಮ್ಯ ಮತ್ತು ಗ್ರಾಂಥಿಕ ಪದಗಳ ಪಟ್ಟಿ. ಇದು ನಿಮಗೆ 3 ಅಂಕಗಳಿಗೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಸಲ್ಲಿರುತ್ತೆ. ನಂತರ GPSTRಲ್ಲಿ ಅದರಲ್ಲೂ ಕೂಡ 2 ಅಂಕ ಥರ್ಡ್ ಪೇಪರಲ್ಲಿ ಇರುತ್ತೆ, ಫಸ್ಟ್ ಪೇಪರಲ್ಲಿ 1 ಅಂಕಕ್ಕೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಇದಿಷ್ಟು ನಿಮಗೆ ಈಗ ಕಡ್ಡಾಯ ಕನ್ನಡ ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ತಾ ಇರೋರಿಗೆ ಅನುಕೂಲ ಆಗಲಿ ಅಂತ ಈ ಒಂದು ಸೆಷನನ್ನು ಮಾಡಿದ್ದೀನಿ. ಸೊ ನಿಮಗೆ ತರಗತಿ ಇಷ್ಟ ಆಗಿದ್ದರೆ, ಅದು ಉಪಯುಕ್ತ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.